ಸಿನಿಮಾಗಳಲ್ಲಿ ಐಟಂ ಡಾನ್ಸ್ ಬ್ಯಾನ್ ಆಗಬೇಕು ಎಂದು ವಾದಿಸುವ ನಟ ಹುಚ್ಚ ವೆಂಕಟ್ಗೆ ಟೈಗರ್ ಸಿನಿಮಾದಲ್ಲಿ ಟಾಂಗ್ ಕೊಡಲಾಗಿದೆ. ಇದರಲ್ಲಿನ ಐಟಂ ಸಾಂಗ್ನಲ್ಲಿ ರಾಗಿಣಿ ಮಾದಕವಾಗಿ ಕುಣಿಯುತ್ತಾ ಐಟಂ ಸಾಂಗು ಆಗಬೇಕು ಬ್ಯಾನ್, ಯಾಕಂದ್ರೆ ನಾನು ವೆಂಕಣ್ಣನ ಫ್ಯಾನ್ ಎನ್ನುತ್ತಾ ಹೆಜ್ಜೆ ಹಾಕಿದ್ದಾರೆ. ಈ ಹಾಡಿನ ಟ್ರೈಲರ್ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಐಟಂ ಸಾಂಗ್ಗಳು ಬ್ಯಾನ್ ಆಗಬೇಕು ಎಂದು ಈ ವೆಂಕಟ್ ಆಗಾಗ್ಗೆ ಎಲ್ಲೆಡೆ ಹೇಳುತ್ತಿರುತ್ತಾರೆ. ಈಗ ಅವರು ಹೇಳಿದ್ದನ್ನೇ ಬಳಸಿಕೊಂಡು ಲಿರಿಕ್ಸ್ ಬರೆದು ಅದನ್ನು ಐಟಂ ಡಾನ್ಸ್ಗೆ ಬಳಸಿಕೊಂಡಿದ್ದು ಒಂದಷ್ಟು ಕುತೂಹಲ ಕೆರಳಿಸಿದೆ. ಈ ಮೊದಲು ಪರಪಂಚ ಸಿನಿಮಾಗೆ ವೆಂಕಟ್ ಗೀತೆಯೊಂದನ್ನು ಹಾಡಿ ಅದಕ್ಕೆ ಅಭಿನಯಿಸಿದ್ದರು. ಅದೇ ಚಿತ್ರದ ಮತ್ತೊಂದು ಹಾಡಿಗೆ ರಾಗಿಣಿ ಐಟಂ ಡಾನ್ಸ್ ಮಾಡಿದ್ದರು. ಆಗ ವೆಂಕಟ್ ತಾವು ಕಾಣಿಸಿಕೊಳ್ಳುವ ಸಿನಿಮಾಗಳಲ್ಲಿ ಐಟಂ ಡಾನ್ಸ್ ಇರುವಂತಿಲ್ಲ ಎಂದು ನಿರ್ದೇಶಕ ಮತ್ತು ನಿರ್ಮಾಪಕರಿಗೆ ಹೇಳಿದ್ದರು. ಇದು ವಿವಾದವೂ ಆಗಿತ್ತು. ಇದಾದ ನಂತರ ಖಾಸಗಿ ಚಾನೆಲ್ ಒಂದರ ರಿಯಾಲಿಟಿ ಶೋದಲ್ಲಿ ರಾಗಿಣಿ ಜಡ್ಜ್ ಆದಾಗ ವೆಂಕಟ್ ಡ್ಯಾನ್ಸ್ ಮಾಡಿದ್ದರು. ಅದಕ್ಕೆ ರಾಗಿಣಿ ಕಡಿಮೆ ಅಂಕ ಕೊಟ್ಟಿದ್ದಾರೆ ಎಂದು ವೆಂಕಟ್ ರಂಪ ಮಾಡಿದ್ದರು. ನಂತರ ಇಬ್ಬರು ಶೋದಿಂದ ಹೊರಬಂದು ನಂತರ ಕಾಂಪ್ರಮೈಸ್ ಆಗಿದ್ದರು. ಈಗ ಮತ್ತೆ ಟೈಗರ್ ಸಿನಿಮಾದ ಮೂಲಕ ಇಬ್ಬರು ಸುದ್ದಿಯ ಅಂಗಳಕ್ಕೆ ಬಂದಿದ್ದಾರೆ. ಆದರೆ ಈ ಹಾಡಿಗೆ ಹುಚ್ಚ ವೆಂಕಟ್ ಯಾವ ರೀತಿ ಪ್ರತಿಕ್ರಿಯೆ ನೀಡುತ್ತಾರೋ ಕಾದು ನೋಡಬೇಕಾಗಿದೆ. ಸುದ್ದಿ ಇಷ್ಟ ಆದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದೇ ರೀತಿ ಸ್ಯಾಂಡಲ್ವುಡ್ನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಕೆ ಎಫ್ ಐನ ಸಬ್ಸ್ಕ್ರೈಬ್ ಮಾಡಿ.